ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಭಾನುವಾರ ಬ್ಯಾಟರಾಯನಪುರ ವ್ಯವಸಾಯ ಸಹಕಾರ ಸಂಘ ಚುನಾವಣೆ ಇದೆ ಸರ್. ನೀವು ಅಭ್ಯರ್ಥಿ ಆಗಿದ್ದೀರಿ, ಯಾವ ಥರ ಸಿದ್ಧತೆಗಳು ನಡೀತಾ ಇದೆ?
ಸಿದ್ಧತೆಗಳು ಆವಾಗಲೇ ಒಂದು ಹತ್ತು ದಿವಸದಿಂದ ನಡೀತಾ ಇದೆ. ಇವಾಗ ರಿಟರ್ನಿಂಗ್ ಆಫೀಸರು ಮಧ್ಯಾಹ್ನ ಬಂದಿದ್ದಾರೆ. ಅದರ ಚಿಹ್ನೆಗಳು ಹೊಸ ಚಿಹ್ನೆ ಕೊಡ್ತಾರೆ ಅಂತ ಅಭ್ಯರ್ಥಿಗಳು ಇಲ್ಲಿ ಇದ್ದಾರೆ.
ಚಿಹ್ನೆಗಳಿಗೋಸ್ಕರ ಎಲ್ಲ ಅಭ್ಯರ್ಥಿಗಳು
ಇನ್ನು ಕೆಲವೇ ಒಂದು ನಿಮಿಷಗಳಲ್ಲಿ ಆ ಚಿಹ್ನೆಗಳನ್ನು ವಿತ ಅಭ್ಯರ್ಥಿಗಳು ಕರೆದು ಚಿಹ್ನೆಗಳು ಕೊಡ್ತಾರೆ.
ಸರ್, ಈ ಚುನಾವಣೆ ಸ್ಪರ್ಧೆ ಜಾಸ್ತಿ, ಅಭ್ಯರ್ಥಿ ಜಾಸ್ತಿ ಇದ್ದಾರೆ ಸರ್?
ಹೌದು ಹೌದು
ಇದು ಎಲ್ಲ ಪಕ್ಷದವರು ಸೇರಿದ್ದಾರೆ ಇದರಲ್ಲಿ?
ಹೌದು ಹೌದು ಎಲ್ಲ ಪಕ್ಷದವರು ಸೇರಿದ್ದಾರೆ. ಕಾಂಗ್ರೆಸ್ನವರು, ನಮ್ಮ ನಮ್ಮ ಕಾಂಗ್ರೆಸ್ ಟೀಮ್ ಇದೆ, ಬಿ ಜೆ ಪಿ ಟೀಮ್ ಇದೆ, ಬಿ ಜೆ ಪಿ ಇನ್ನೊಂದು ಬಣ ಒಂದು ಇದೆ, ತಮ್ಮೇಶ್ ಗೌಡ್ರ ಬಣ ಅಂತ. ಇಂಡಿಪೆ ಅದರಲ್ಲಿ ಇಂಡಿಪೆಂಡೆಂಟ್ ಇದ್ದಾರೆ. ರವಿ ಬಿ ಜೆ ಪಿಯಲ್ಲಿ ರವಿ ಬಣ ಒಂದು, ಆಮೇಲೆ ತಮ್ಮೇಶ್ ಗೌಡ್ರ ಬಣ ಒಂದು, ಆಮೇಲೆ ಇಂಡಿಪೆಂಡೆಂಟ್ಗಳಿದ್ದಾರೆ.
ಕಾಂಗ್ರೆಸ್ ಬಣ ಕೃಷ್ಣ
ಸರ್, ನೀವು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ?
ಹಾಂ, ನಾವು ಕೃಷ್ಣ ಬೈರೇಗೌಡರು ಬ ಕಾಂಗ್ರೆಸ್ ಬಣದಲ್ಲಿ ಗುರುತಿಸ್ಕೊಂಡಿದ್ದೀವಿ.
ನೀವು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡು
ನಾವು ಹಿಂದೆ ಎರಡು ಸಾವಿರದ ಹತ್ತರಿಂದ ಹದಿನೈದವರೆಗೂ ನಾನು ಇಲ್ಲಿ ನಿರ್ದೇಶಕನಾಗಿದ್ದೆ. ಹೈ ಹೈಯೆಸ್ಟ್ ಮತಗಳಿಂದ ಅಂತರದಿಂದ ಗೆದ್ದು ಬಂದಿದ್ದೆ. ನಾವು ಈ ಸಂಸ್ಥೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸ್ಥಾಪನೆ ಆದಂಥದ್ದು, ಎಪ್ಪತ್ತೈದು ವರ್ಷ ತುಂಬಿದೆ ಇದಕ್ಕೆ. ಈ ಈ ಸಂಸ್ಥೆಗೆ ನಮ್ಮ ತಾತ ಅವರು ಜೋಡಿದಾರ್ ಅಶ್ವತ್ಥಪ್ಪನವರು ಈ ಸಂಸ್ಥೆಗೆ ದಾನ ಕೊಟ್ಟಿರುತ್ತಾರೆ ಈ ಜಾಗಕ್ಕೆ. ಆವಾಗ ನಮ್ಮ ತಾತ ಅವರು ಹತ್ತು ವರ್ಷ ಇಲ್ಲಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಐವತ್ತೊಂಬತ್ತವರೆಗೂ ಅಧ್ಯಕ್ಷರಾಗಿದ್ದರು.
ಅಧ್ಯಕ್ಷರಾಗಿ ಇದ್ದರು.
ಇದೇ ರೀತಿ ಹಿರಿಯಕರಾದಂಥ ನಮ್ಮ ಬಚ್ಚೇಗೌಡರು ಹಾಗೂ ಮತ್ತು ಜಕ್ಕೂರು ನಂಜುಂಡೇಗೌಡರು, ಈ ಹಿರೀಕರು ಒಳ್ಳೆ ಈ ಸಂಸ್ಥೆಯನ್ನು ಇವತ್ತು ಒಂದು ಕೊಡುಗೆಯಾಗಿ ಅವರು ಸ್ಥಾಪನೆ ಮಾಡಿ ಹೋಗಿದ್ದಾರೆ. ಅದೇ ರೀತಿ ಎಪ್ಪತ್ತೈದು ವರ್ಷದೂ ಎಲ್ಲ ನಿರ್ದೇಶಕರುಗಳು, ಅಧ್ಯಕ್ಷರುಗಳು ಈ ಆಸ್ತಿನ, ಈ ಸಂಸ್ಥೆಯನ್ನು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ.
ಈ ಚುನಾವಣೆ ಗೆಲ್ಲುವಂಥ ವಿಶ್ವಾಸ ಇದೆಯಾ ಸರ್?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟು ಶೂರಾಗಿ ನಮಗೆ ಒಂದು ಆತ್ಮವಿಶ್ವಾಸ ಇದೆ. ನಮ್ಮ ಅಭ್ಯರ್ಥಿಗಳೆಲ್ಲ ಗೆಲ್ತಾರೆ.
ನಿಮ್ಮ ಹೆಸರು?
ಸಿ ಭಾಸ್ಕರ್ ಜೋಡಿದಾರ್.